ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಸೊ ಕ್ಯಾಪ್ಟನ್ಸಿ ವಿಚಾರಕ್ಕೆ ಅಂತ ಬಂದಾಗ ಸೊ ಎಡವಟ್ಟಾಯಿತು ಆ್ಯಂಡ್ ಬಿಗ್ ಬಾಸ್ ಅವರು ಇಂಟರ್ಫಿಯರ್ ಆದರು ಆ್ಯಂಡ್ ಒಂದು ತೀರ್ಮಾನ ಅಂತ ಬಂತು ಆ್ಯಂಡ್ ಮನೆಯವರ ಆಯ್ಕೆಯ ಮೇರೆಗೆ ಸೊ ಧನುಷ್ ಅವರು ಕ್ಯಾಪ್ಟನ್ ಆಗಿ ಆಯ್ಕೆ ಆಗಿದ್ದಾರೆ. ಜೊತೆಗೆ ಸೊ ಡೈರೆಕ್ಟ್ ಆಗಿ ಫಿನಾಲೆ ವೀಕ್ಗೆ ಲಗ್ಗೆ ಇಟ್ಟಿದ್ದಾರೆ, ಇನ್ ಕೇಸ್ ಈ ವಾರ ಏನಾದರೂ ಅವರು ಸೇವ್ ಆದರೆ. ಆ್ಯಂಡ್ ಏನು ಅನ್ಸುತ್ತೆ ನಿಮಗೆ, ಈ ಡಿಸಿಷನ್ನ ಸರಿ ಅಂತ ಅನ್ಸುತ್ತಾ, ಅಥವಾ ಕ್ಯಾಪ್ಟನ್ಸಿ ರದ್ದು ಮಾಡ್ಬೇಕಂತ ಅನ್ಸುತ್ತಾ, ಅಥವಾ ಮಾಡಬೇಕಾಗಿತ್ತು ಅಂತ ಅನ್ಸುತ್ತಾ, ಅಥವಾ ಮೀನ್ಸ್ ಇನ್ನೊಂದ್ಸರಿ ಟಾಸ್ಕ್ ಕೊಡಬೇಕಾಗಿತ್ತು ಅಂತ ಅನ್ಸುತ್ತಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಇದರಲ್ಲಿ ಫೇವ್ರೇಟು ಅದು ಇದು ಯಾವುದು ಬೇಡ. ಸೊ ನಿಮಗೆ ಏನು ಅನ್ಸುತ್ತೆ, ಆನೆಸ್ಟಾಗಿ ನಿರ್ಧಾರ ತಗೊಳ್ಳಿ, ಅನ್ಯಾಯ ಯಾರಿಗೂ ಆಗದೇ ಇರೋ ರೀತಿಯಲ್ಲಿ ಒಂದು ಡಿಸಿಷನ್ ತೊಗೊಬೇಕು ಅಂತಂದರೆ ಸೊ ಏನು ಮಾಡ್ಬೋದಾಗಿತ್ತು ಇಲ್ಲಿ? Because ಇಲ್ಲಿ ತಪ್ಪು ಯಾರ್ದು, ಏನಾಯಿತು, ಮಿಸ್ಟೇಕ್ಸಿಂದ ಆಯ್ತಾ, ಏನಾಯ್ತಾ, ಇಂಟೆನ್ಷನಿಂದ ಆಯ್ತಾ, ಅದಾಯ್ತಾ, ಅದು ಮ್ಯಾಟ್ರೇ ಆಗಲ್ಲ. ಬಟ್ ಆಯ್ತಾ, ತಪ್ಪಾಯ್ತಾ, ಸೊ ಅದು ಮುಖ್ಯ ಆಗುತ್ತೆ. ಸೊ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಏನೇನಾಗಿದೆ ಅಂತ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಬಟ್ ನನ್ನ ಒಂದು ಅನಿಸಿಕೆ ಆ್ಯಂಡ್ ಇಲ್ಲಿವರೆಗೂ ಈ ಬಿಗ್ ಬಾಸ್ನ ಫಾಲೋ ಮಾಡ್ಕೊಂಡು ಬಂದಿರೋ ಒಂದು ಪ್ರಕಾರ ಹೇಳ್ತಿರೋವಂಥದ್ದು ಏನು ಅಂತಂದರೆ, ನನ್ನನ್ನು ಕೇಳೋಕೆ ಹೋದರೆ ಫಸ್ಟ್ ಆಫ್ ಆಲ್ ಆ ಟಾಸ್ಕ್ನ ರದ್ದು ಮಾಡಿ, ಸೊ ಯಾರೂ ಕ್ಯಾಪ್ಟನ್ ಆಗದೆ ಆ್ಯಂಡ್ ಒಂದು ಫಿನಾಲೆ ವೀಕು ಕೂಡ ಹೋಗ್ದೇನೆ ಸೊ ಅದ್ರಿಗೆ ಅಲ್ಲಿಗೇನೆ ಅದನ್ನ ರದ್ದು ಮಾಡಬೇಕಾಗಿತ್ತು ಅಂತ ನನ್ನ ಅನಿಸಿಕೆ. ಓಕೆ, ಬಟ್ ಇನ್ ಕೇಸ್ ಇಬ್ಬರಲ್ಲಿ ಒಬ್ಬರನ್ನ ಚೂಸ್ ಮಾಡಲೇಬೇಕು ಅಂತಂದರೆ ನಾನು ಚೂಸ್ ಮಾಡ್ತಿರೋವಂಥದ್ದು ಅಶ್ವಿನಿ ಅವರನ್ನು. ಓಕೆ, ನಿಮ್ಗೆ ಸುಮಾರು ಜನಕ್ಕೆ ಇವಾಗ ಅಶ್ವಿನಿ PR, Ashwini favourite, ಇವನು ಬಕೆಟು ಹಾಗೆ ಹೇಗೆ ಅಂತ ಅನಿಸ್ತಿರ್ಬೋದು, ಎಲ್ಲ ಒಪ್ಕೊತೀನಿ. ಬಟ್ ಬಿಗ್ ಬಾಸ್ ಅನ್ನುವಂಥದ್ದು ಒಂದು ಆಟ. ಓಕೆ, ಇಲ್ಲಿ ಕಾಂಟ್ರಿಬ್ಯೂಷನ್ ಅಷ್ಟೇ ಮುಖ್ಯ ಆಗುತ್ತೆ. Positive okay, negative okay, entertainment okay, ಎಲ್ಲನೂ ಓಕೆ, ಎಲ್ಲನೂ ಮಿಕ್ಸ್ ಆಗಿ ಒಂದು ಕಾಂಟ್ರಿಬ್ಯೂಷನ್ ಅಂತ ಬರುತ್ತೆ. ಸೊ ಆ ಕಾಂಟ್ರಿಬ್ಯೂಷನ್ ಅಂತ ಬಂದಾಗ ಬಿಗ್ ಬಾಸ್ ಸೀಸನ್ 12ರಲ್ಲಿ ಒಂದು 2-3 ತಲೆಗಳು ನಿಂತ್ಕೊಳ್ಳುತ್ತೆ. ಒಂದು ಗಿಲ್ಲಿ, ಇನ್ನೊಂದು ಅಶ್ವಿನಿ, ಇನ್ನು ಮಿಕ್ಕಿದ್ರಲ್ಲಿ ಕೆಲವರು ಕೆಲವರು ಇದ್ದಾರೆ. ಓಕೆ, ಸಡನ್ ನಮ್ಗೆ ತಗೊಳ್ಳೋಕೆ ಹೋದ್ರೆ ಹೆಸರುಗಳು ಬರೋವಂಥದ್ದೇ ಎರಡೇ ಎರಡು ಹೆಸರು, ಅದು ಅಶ್ವಿನಿ ಆ್ಯಂಡ್ ಗಿಲ್ಲಿ. ಕಾಂಟ್ರಿಬ್ಯೂಷನ್ ಅಂತ ಬಂದಾಗ ಆ್ಯಂಡ್ ಈ ಬಿಗ್ ಬಾಸ್ ಸೀಸನ್ 12 ಒಂದು ಇಬ್ಬರು ತಲೆ ಮೇಲೆ ಇದೆ ಅದು. ಒಂದು ಕಡೆಗೆ ಗಿಲ್ಲಿ ಆದರೆ ಇನ್ನೊಂದು ಕಡೆಗೆ ಅಶ್ವಿನಿ, ಒಂದು ಮೇಲೆ ಕೆಳಗೆ ಇರ್ಬೋದು, ಬಟ್ ಅವರಿಬ್ಬರು ಒಂದು ಮುಖ್ಯವಾದಂಥ ಪ್ಲೇಯರ್ಗಳು ಬಿಗ್ ಬಾಸ್ ಈ ಸೀಸನ್ 12ಕ್ಕೆ. ಈ ಕ್ಯಾಪ್ಟನ್ ವಿಚಾರ ಅಂತ ಇದೆಯಲ್ಲ, ಓನ್ಲಿ ಕ್ಯಾಪ್ಟನ್ ಆಗಿ ತಗೋಬಾರ್ದು ಈ ಟಾಸ್ಕಲ್ಲಿ, because ಇಲ್ಲಿ ಮುಂದಿನ ಒಂದು ವಾರಕ್ಕೆ ಡೈರೆಕ್ಟಾಗಿ ಫಿನಾಲೆ ಹೋಗ್ತಾರೆ, ಅದು ಕೂಡ ಮುಖ್ಯ ಆಗುತ್ತೆ. ನನ್ನ ಪ್ರಕಾರ ಧನುಷ್ ಅಂತ ಬಂದಾಗ ಟಾಪ್ 5 ಟಾಪ್ 6 ಅಲ್ಲಿ ಡಿಸರ್ವಿಂಗ್ ಕ್ಯಾಂಡಿಡೇಟ್ ಅಲ್ವೇ ಅಲ್ಲ. ಓಕೆ, ಅಗೇನ್ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಕಾಂಟ್ರಿಬ್ಯೂಷನ್ ಟಾಸ್ಕಲ್ಲಿ ತುಂಬ ಚೆನ್ನಾಗಿ ಆಡ್ತಾರೆ, ಎಲ್ಲ ಓಕೆ ಒಪ್ಕೊತೀನಿ, ಬಟ್ ಅದು ಉಳಿದಂತಹ ವಿಚಾರದಲ್ಲಿ ಖಂಡಿತವಾಗ್ಲೂ ಅವರು ಅಷ್ಟು ಆಟ ಆಡಿಲ್ಲ. ಖಂಡಿತವಾಗ್ಲೂ ಸಿಕ್ಕಾಪಟ್ಟೆ ಸೇಫ್ ಗೇಮ್ ಆಡಿದ್ದಾರೆ. ಕೆಲವು ಟೈಮಲ್ಲಿ ಅವ್ರಿಗೆ ಸ್ಟ್ಯಾಂಡ್ ತೊಗೊಬೇಕು ಅಂತಂದಾಗಲೂ ಕೂಡ ಅಷ್ಟೇ, ಅಷ್ಟು ಸ್ಟ್ರಾಂಗ್ ಆಗಿ ನಿಂತ್ಕೊಂಡು ತಗೊಂಡಿರೋ ರೀತಿಯಲ್ಲಿ ನನ್ಗೆ ಕಾಣಿಸಿಲ್ಲ. ಅವರು ಒಂದ್ಸರಿ ಕ್ಯಾಪ್ಟನ್ ಆಗ್ತಾರೆ, ಮೇ ಬಿ ಅವ್ರು ಟಾಸ್ಕ್ ಗೆದ್ದಾಗ್ತಾರೆ. ಆ್ಯಕ್ಚುಲಿ ಅವರು ಕೂಡ ಅವರು ಆಡೇನೆ ಗೆದ್ದಿಲ್ಲ, ಅವ್ರು ಪಾರ್ ಜನ ಆಡಿ ಆ ಒಂದು ಟಾಸ್ಕ್ ಗೆದ್ದಿರೋವಂಥದ್ದು. ಆ್ಯಂಡ್ ಸೆಕೆಂಡ್ ಟೈಮ್ ಕ್ಯಾಪ್ಟನ್ ಆಗ್ತಾರೆ, ಇಲ್ಲ ಫಸ್ಟ್ ಟೈಮ್ ಕ್ಯಾಪ್ಟನ್ ಆದಾಗ ಒಂದು ಸೆಕೆಂಡ್ ಟೈಮ್ ಕ್ಯಾಪ್ಟನ್ ಆದಾಗ ನಾವು ಗೊತ್ತಿಲ್ಲ. ಒಂದ್ಸರಿ ಜನರ ಒಂದು ಮೀನ್ಸ್ ಒಳಗಡೆ ಜನ ಏನು ಬಿಗ್ ಬಾಸ್ ಕಂಟೆಸ್ಟೆಂಟ್ ಇದ್ದಾರೆ ಅವರ ಆಯ್ಕೆ ಮೇರೆಗೆ ಕ್ಯಾಪ್ಟನ್ ಆಗ್ತಾರೆ. ಎರಡು ಸಾರಿ ಕ್ಯಾಪ್ಟನ್ ಆಯಿತು. ಆ್ಯಂಡ್ ಇವಾಗಲೂ ಕೂಡ ಅಷ್ಟೇನೆ, ಅಗೇನ್ ಜನಗಳ ಒಂದು ಮೀನ್ಸ್ ಸ್ಪರ್ಧಿಗಳ ಒಂದು ಬಹುಮತದಿಂದನೇ ಕ್ಯಾಪ್ಟನ್ ಆಗಿರುವಂಥದ್ದು. ಸೊ ಈ ರೀತಿಯಲ್ಲಿ ನೋಡಕ್ ಹೋದ್ರೆ ಟಾಸ್ಕ್ ಒಂದ ಬಂದಾಗ್ಲೂ ಕೂಡ ಅಷ್ಟೇನೆ, ಅವರ ಒಂದು ಸ್ವಂತ ಒಂದು ಬಲದಿಂದ ಟಾಸ್ಕ್ ಆಡಿ ಕ್ಯಾಪ್ಟನ್ಸಿ ಟಾಸ್ಕ್ ಆಡಿ ಗೆದ್ದಿರುವಂಥದ್ದಲ್ಲ. ಓಕೆ, ಸೊ ಈ ತರ ಇರಬೇಕಾದ್ರೆ ಸೊ ಅವ್ರ ಕಾಂಟ್ರಿಬ್ಯೂಷನ್ ನನಗೇನೋ ಬಿಗ್ ಬಾಸ್ ಸೀಸನ್ 12ಕ್ಕೆ ಅಷ್ಟೇನು ಕಾಣಿಸ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಅವರು ನೇರವಾಗಿ ಕ್ಯಾಪ್ಟನ್ ಬೇಕಾದ್ರಾಗ್ಲಿ, ನನ್ಗೇನು ತೊಂದರೆ ಇಲ್ಲ, ಬಟ್ ಡೈರೆಕ್ಟಾಗಿ ಫಿನಾಲೆ ವಾರಕ್ಕೆ ಹೋಗುವಂಥದ್ದು ಇದೆಯಲ್ಲ, ಸೊ ಅದು ಧನುಷ್ ಆಗಬಾರ್ದಾಗಿತ್ತು ಅಂತ ನನ್ನ ಅನಿಸಿಕೆ. Because ಅವರು ಟಾಪ್ 6 ಅಲ್ಲಿ ಡಿಸರ್ವಿಂಗ್ ಮಾಡೋದೇ ಇಲ್ಲ. ಇವಾಗ ಅವರು ಟಾಪ್ 6ಗೆ ಹೋಗಿದ್ದಕ್ಕೆ ಏನಾಯ್ತು ಅಂತಂದ್ರೆ, ಒಂದು ರಾಶಿಕಾ ಔಟ್ ಆಗ್ಬೇಕಾಗತ್ತೆ ಟಾಪ್ 6 ಇಂದ, ಅಥವಾ ಕಾವ್ಯ ಆರ್ ಇನ್ ಬೇರೆ ಯಾರಾದ್ರೂ ಔಟ್ ಆಗ್ಬೇಕಾಗತ್ತೆ. ನನ್ನ ಪ್ರಕಾರ ಕೆಲವರು ಇದ್ದಾರೆ ಡಿಸರ್ವಿಂಗ್, ರಘು ಅದ್ರಾಗಿರ್ಬೋದು, ಅಂಡ್ ಇನ್ನು ನಮ್ಮ ಧ್ರುವಂತ್ ಅಂತ ಬಂದ್ರೆ ಮೇ ಬಿ ಅವ್ರನ್ನ ಪುಷ್ ಮಾಡ್ಬೋದು ಅಂತ ಅನ್ಸುತ್ತೆ. ಇಲ್ಲ ಅಂದ್ರೆ ಧ್ರುವಂತ್ ಇವಾಗ ಸ್ವಲ್ಪ ಅವ್ರದ್ದು ಹೇಳ್ತೀವಿ ಅಂದ್ರೆ ಸ್ಥಾನ ಸ್ವಲ್ಪ ಎಲ್ಲೋ ಡೇಂಜರ್ ಝೋನಲ್ಲಿ ಇದೆ ಅಂತ ನನಗನ್ಸುತ್ತೆ. ಬಟ್ ಕಂಪೇರಿಟಿವ್ಲಿ ಧನುಷ್ ಹೋಗ್ಬಾರ್ದಾಗಿತ್ತು, because ಆ ಒಂದು ಕಾರಣನೇ ಕ್ಯಾಪ್ಟನ್ ಆಗ್ಬಾರ್ದಾಗಿತ್ತು, because ಅದೇ ಅವರು ಡಿಸರ್ವಿಂಗ್ ಇಲ್ಲ ಅನ್ನೋ ಒಂದು ಕಾರಣಕ್ಕಷ್ಟೇ. ಸೊ ನೀವು ಸುಮಾರು ಜನ ಹೇಳ್ಬೋದು ಟಾಸ್ಕ್ ತುಂಬಾ ಚೆನ್ನಾಗಿ ಆಡಿದ್ದಾರೆ ಹಾಗೆ ಹೀಗೆ. ಅಗೇನ್ ನಂಗೆ ಮ್ಯಾಟರ್ ಆಗಲ್ಲ, ಕಾಂಟ್ರಿಬ್ಯೂಷನ್ ಮ್ಯಾಟರ್ ಆಗುತ್ತೆ, ಇಡೀ ಬಿಗ್ ಬಾಸ್ ಜರ್ನಿ ಮ್ಯಾಟರ್ ಆಗುತ್ತೆ. ಓನ್ಲಿ ಕ್ಯಾಪ್ಟನ್ಸಿ ಅನ್ನೋದಾಗಿದ್ದಿದ್ರೆ ನಾನು ಧನುಷ್ಗೆ ಆಗ್ಲಿ ಅಂತ ಬಿಟ್ಬಿಡ್ತಿದ್ದೆ. ಇಡೀ ಒಂದು ಜರ್ನಿ ಏನಕ್ಕೆ ಇಂಪಾರ್ಟೆಂಟ್ ಆಗ್ತಿದೆ ಅಂಡ್ ಕಾಂಟ್ರಿಬ್ಯೂಷನ್ ಏನಕ್ಕೆ ಇಂಪಾರ್ಟೆಂಟ್ ಆಗ್ತಿದೆ ಅಂತಂದ್ರೆ ಫಿನಾಲೆ ವೀಕ್ಗೆ ಡೈರೆಕ್ಟ್ ಆಗಿ ಹೋಗೋದ್ರಿಂದ. ಸೊ ಅದು ನನಗೆ ಎಲ್ಲೋ ಇದು ಅನಿಸ್ತಿದೆ. ಅಂಡ್ ಅಲ್ಲಿ ಟಾಸ್ಕ್ ಏನಾಯ್ತಲ್ಲ ಅದರಲ್ಲಿ ಮಿಸ್ಟೇಕ್ಸ್ ಖಂಡಿತವಾಗ್ಲೂ ಇದೆ. ಮುಖ್ಯವಾದಂಥ ಮಿಸ್ಟೇಕ್ಸು ಉಸ್ತುವಾರಿಯಾದಂತಹ ನಮ್ಮ ರಾಶಿಕದಿದೆ. ಆ ರಾಶಿಕಾ ಅಂತ ಬಂದಾಗ ಟಾಸ್ಕ್ನ ಎಷ್ಟು ಸೀರಿಯಸ್ ಆಗಿ ತಗೊಂತಾರೆ, ಉಸ್ತುವಾರಿ ಅಂತ ಬಂದಾಗಲೂ ಕೂಡ ಅಷ್ಟೇ ಕಾನ್ಸಿಯಸ್ ಆಗಿ ಇರಬೇಕಾಗತ್ತೆ. ಆ್ಯಂಡ್ ರೂಲ್ಸ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಬೇಕಾಗತ್ತೆ, ಅದನ್ನ ಕರೆಕ್ಟಾಗಿ ನೋಡ್ಬೇಕಾಗತ್ತೆ. ಒಳ್ಳೆ ಟಾಸ್ಕ್ ಆಡ್ಬಿಟ್ಟು ನಾನು ಗೆಲ್ತೀನಿ ಅಂತಂದ್ರೆ ಆಗಲ್ಲ. ಇನ್ ಕೇಸ್ ಅದೇ ಧನುಷ್ ಜಾಗದಲ್ಲಿ ಅಥವಾ ಅದೇ ಅಶ್ವಿನಿ ಜಾಗದಲ್ಲಿ ರಾಶಿಕಾ ಇದ್ದಿದ್ರೆ ಸುಮ್ಮನೆ ಆಗ್ತಿದ್ರ? ಚಾನ್ಸೇ ಇಲ್ಲ. ಲಾಸ್ಟ್ ಧ್ರುವಂತಿಗೆನೆ ಎಷ್ಟು ಅಂತ ಗೋಳೆ ಹಾಕೊಂಡ್ರು ನಿನ್ನೆ ಟಾಸ್ಕಲ್ಲಿ, ಗಿಲ್ಲಿಗೆ 10 ನಿಮಿಷ 10 ಸೆಕೆಂಡ್ ಪಾಸ್ ಮಾಡಿದ್ದಕ್ಕೆ. ಸೊ ಅದೇ ಬೇರೆಯವ್ರಿದ್ದಾಗ ಸೊ ಆ ಥರ ನೋವು ಬೇಜಾರಾಗುತ್ತೆ ಅಂದ್ರೆ, ಸೊ ಅವ್ರಿಗೆ ಇವಾಗ ಅಶ್ವಿನಿಗೂ ಕೂಡ ಖಂಡಿತವಾಗ್ಲೂ ಬೇಜಾರಾಗೇ ಆಗುತ್ತೆ. ಅಶ್ವಿನಿದು ಮಿಸ್ಟೇಕ್ಸ್ ಅಲ್ಲ ಅಲ್ಲಿ. ಧನುಷ್, I think Dhanush ಇದು ಎರಡನೇ ಸರಿ ಈ ಥರ ಮಿಸ್ಟೇಕ್ ಆಗ್ತಿರೋವಂಥದ್ದು. ಮೇ ಬಿ ಫಸ್ಟ್ ವೀಕ್ ಅಂತ ಅನ್ಸುತ್ತೆ. ಒಂಟಿ ಸದಸ್ಯರು ಎಲ್ಲರೂ ಕೂಡ ಅಲ್ಲಿ ಟಾಸ್ಕ್ ಆಡ್ತಿರ್ತಾರೆ. ಸೊ ಆ ಒಂದು ಮೇಜಿನ ಒಂದು ಹಲಿಗೆ ಮೇಲೆ ಸೊ ಅಲ್ಲಿ ಒಂದು ಬಿಲ್ಲೆಗಳನ್ನ ಜೋಡಿಸ್ಬಿಟ್ಟು ತಳ್ಳುವಂಥದ್ದೇನೋ ಮೇ ಬಿ ಇರುತ್ತೆ. ಸೊ ಅಲ್ಲಿ ಏನಾಗುತ್ತೆ, ಮಿಸ್ಟೇಕ್ಸ್ ಆಗ್ಬಿಡುತ್ತೆ ಧನುಷ್ ಕಡೆಯಿಂದ. ಅವ್ನು ಜೋಡಿಸ್ತಾನೆ, ಡೈರೆಕ್ಟ್ ಆಗಿ ಹೋಗಿ ಬೆಲ್ ಹೊಡಿತಾರೆ. ಬಟ್ ಅಗೇನ್ ಬಿಗ್ ಬಾಸ್ ಇಂಟರ್ಫಿಯರ್ ಆಗ್ತಾರೆ ಅಲ್ಲಿ. ಸೊ ಅಲ್ಲಿ ಯಾರು ನಮ್ಮ ಸುದಿ ಆಡ್ತಿರ್ತಾನೆ, ನಮ್ಮ ಮಲ್ಲಮ್ಮ ಅವ್ರು ಆಡ್ತಿರ್ತಾರೆ, ಅಂಡ್ ಒಂಟಿ ಸದಸ್ಯರು ಯಾರು ಇರ್ತಾರೆ, ಮೇ ಬಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಆಡ್ತಿದ್ರು ಅಂತ ಅನ್ಸುತ್ತೆ. ಸೊ ಅಂತ ಟೈಮಲ್ಲಿ ಸೊ ಅಲ್ಲೂ ಕೂಡ ಮಿಸ್ಟೇಕ್ ಮಾಡಿದ್ದಾರೆ. ಅಂಡ್ ಅಗೇನ್ ಸೆಕೆಂಡ್ ಟೈಮಲ್ಲಿ ಸೆಕೆಂಡ್ ಟೈಮ್ ಕೂಡ ಆಗಿರುವಂಥದ್ದು ಇದು. ಸೊ ಪದೇ ಪದೇ ಮಿಸ್ಟೇಕ್ಸ್ ಆಗ್ತಿದೆ. ಧನುಷ್ದು ಕೂಡ ಪ್ರಾಬ್ಲಮ್ ಇದೆ ಅಲ್ಲಿ. ಸೊ ಅವನು ಒಬ್ಬ ಪ್ಲೇಯರ್ ಆಗಿ, ಸೊ ಆಟಗಾರ ಆಗಿ ಅವನಿಗೂ ಕೂಡ ರೂಲ್ಸ್ಗಳು ಗೊತ್ತಿರಬೇಕು. ಓಕೆ, ಅವ್ನಿಗೆ ಗೊತ್ತಿಲ್ಲ ಅಂತಂದಾಗ ಅವನದು ಕೂಡ ತಪ್ಪಿದೆ. ರಾಶಿಕರ್ ಖಂಡಿತವಾಗ್ಲೂ ತಪ್ಪಿದೆ. ಪರ್ಸೆಂಟೇಜ್ ಏರುಪೇರು ಇರ್ಬೋದು, ಅವರು ಸಹ ಒಂದಿಷ್ಟು ಪರ್ಸೆಂಟೇಜ್ ತಪ್ಪಿರ್ಬೋದು, ಇವ್ರದ್ದು ಒಂದಿಷ್ಟು ಪರ್ಸೆಂಟೇಜ್ ತಪ್ಪಿರ್ಬೋದು. ಅದು ಇಂಟೆನ್ಷನ್ ಆಗಿ ಮಾಡಿದಾರಾ ಇಲ್ವೇನೋ, ಬಟ್ ತಪ್ಪಾಯ್ತಲ್ವಾ, ಮಿಸ್ಟೇಕ್ ಆಗಿದೆಯಲ್ವಾ. ನನ್ನ ಪ್ರಕಾರ ಒಂದು ಅಪೀಲ್ ಮಾಡ್ಬೋದಾಗಿತ್ತೇನೋ. ಸೊ ಇದನ್ನ ರದ್ದು ಮಾಡಿ ಅನ್ನೋ ರೀತಿಯಲ್ಲಿ, ಬಟ್ ಅಷ್ಟೊಂದು ಯಾರಿಗೂ ಕೂಡ ಇದಿಲ್ಲ ಬಿಡಿ, ರದ್ದು ಮಾಡಿ ಅಂತ ಹೇಳೋ ಮಟ್ಟಿಗೆ ತಪ್ಪಂತೂ ಆಗಿದೆ ನನ್ನ ಪ್ರಕಾರ. ಸೊ ಅವರು ಆಗ್ಬಾರ್ದಾಗಿತ್ತು, ಯಾರೂ ಕೂಡ ಹೋಗ್ಬಾರ್ದಾಗಿತ್ತು ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಬೇರೆ ಆಗಿರ್ಬೋದು. ಆ್ಯಂಡ್ ಅಶ್ವಿನಿ ಅದನ್ನ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಆ್ಯಂಡ್ ಇಲ್ಲಿ ಯಾರಿಗೂ ನಮ್ಮ ಧನುಷ್ಗೂ ಕೂಡ ಮಾಡ್ಕೊಂಡ್ರು. ಬಿಗ್ ಬಾಸ್ಗೆ ಡೈರೆಕ್ಟಾಗಿ ನನಗೆ ಅನ್ಯಾಯ ಆಗುತ್ತೆ ಹಾಗೆ ಹೀಗೆ ಅಂತೆಲ್ಲ ಸುಮಾರು ಮಾತಾಡಿದ್ರು. ಆ ಥರ ಮಾತಾಡ್ಲಿಕ್ಕೆ ಆಗಲ್ಲ, ಬಿಗ್ ಬಾಸ್ ಅವ್ರದಂತ ಡಿಸಿಷನ್ ತಗೊಂತಾರೆ. ಆ್ಯಂಡ್ ಅಗೇನ್ ಅಲ್ಲಿ ತಿರ್ಗಾ ವೋಟಿಂಗ್ ಅಂತ ಬರುತ್ತೆ. ಅಲ್ಲಿ ಅಶ್ವಿನಿಗೆ ಕೆಲವರು ಹಾಕಿರುವಂಥದ್ದು ರಕ್ಷಿತಾ, ರಘು ಆ್ಯಂಡ್ ಧ್ರುವ ಅಂತ ಈ ಮೂರು ಜನ ಅಶ್ವಿನಿ ಅವರಿಗೆ ಹಾಕ್ತಾರೆ. ಆ್ಯಂಡ್ ಅಲ್ಲಿ ಧನುಷ್ಗೆ ಕಾವ್ಯ, ರಾಶಿಕಾ, ಸ್ಪಂದನ ಆ್ಯಂಡ್ ಗಿಲ್ಲಿ. ಸೊ ನನಗೆ ಒಂದು ಇದು ಇದ್ದಂಥದ್ದು ಕಾವ್ಯ ಆ್ಯಂಡ್ ಸ್ಪಂದನ ಆ್ಯಂಡ್ ರಾಶಿಕಾ ಅವ್ರಿಗೆ ಹಾಕ್ತಾರಂತ ನನ್ಗೆ ಗೊತ್ತಿತ್ತು. Because ಕಾವ್ಯ ಸ್ಪಂದನ ಅಂತೂ ಕ್ಲೋಸ್ ಆಗಿರ್ತಾರೆ, ಸೊ ಫೇವರಿಸಮ್ ಆಗೇ ಆಗ್ತಿತ್ತು. ಬಟ್ ಕಾವ್ಯ ಕೊಟ್ಟಿರುವಂಥ ರೀಸನ್ ನನಗೆಲ್ಲೋ ಸರಿ ಅಂತ ಅನಿಸಿಲ್ಲ. ಒಂದು ಉಸ್ತುವಾರಿಗಳ ತಪ್ಪಿಗೆ ಧನುಗೆ ಏನು ಮಾಡೋಕ್ಕಾಗತ್ತೆ ಅಂತ. ಬಟ್ ಧನುಗೆ ಅವನಿಗೆ ಗೊತ್ತಿರಬೇಕಾಗಿತ್ತು, ಅವನು ಒಬ್ಬ ಆಟಗಾರ ಅಂತಂದಾಗ ಟಾಸ್ಕ್ ಮಾಸ್ಟರ್ ಅಂತ ನಾವೇನು ಹೇಳ್ತೀವಿ, ಸೊ ಅವನಿಗೂ ಕೂಡ ಅದನ್ನು ತಿಳ್ಕೊಂಡಿರ್ಬೇಕು. ಆ್ಯಂಡ್ ಟಾಸ್ಕ್ ವಿನ್ ಅಂತ ನಾವೇನು ರಾಶಿಕಾ ಹೇಳ್ತೀವಿ, ಸೊ ಅವರು ಕೂಡ ಅರ್ಥ ಮಾಡ್ಕೊಬೇಕಾಗಿತ್ತು. ಓಕೆ, ಇಲ್ಲಿ ಇಬ್ರದ್ದು ಕೂಡ ತಪ್ಪಿದೆ, ಇವು ಒಬ್ರದ್ದು ಅಂತಲ್ಲ ಇಬ್ರದ್ದು ತಪ್ಪಿದೆ. ಜೊತೆಗೆ ಅಲ್ಲಿ ಒಂದು ಕಾವ್ಯ ಒಂದು ಮಾತು ಹೇಳ್ತಾರೆ ಅಂದ್ರೆ ಅಸಮರ್ಥರು ಅಥವಾ ಅನರ್ಹರು ಏನು ಟಾಸ್ಕ್ ಸೋತಿದ್ದಾರೆ, ಸೊ ಅಂಥವ್ರನ್ನ ನೀವು ಹೇಗೆ ಮೀನ್ಸ್ ಅದನ್ನ ಕ್ಯಾಪ್ಟನ್ಸಿ ಕೊಡ್ತೀರಾ ಅನ್ನೋದು ಪ್ರಶ್ನೆ ಮಾಡ್ತಾರೆ. ಆ್ಯಂಡ್ ಟಾಸ್ಕ್ ಸೋತಿಲ್ಲ ಅಲ್ಲಿ, ಮೀನ್ಸ್ ಏನಕ್ಕೆ ಸೋತಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ ಅಲ್ಲಿ ಗೆದ್ದಿರೋದನ್ನೇ ಸರಿಯಾಗಿ ಗೆದ್ದಿಲ್ಲ, ಅಲ್ಲಿ ರೂಲ್ ಬ್ರೇಕ್ ಮಾಡಿ ಗೆದ್ದಿರೋವಂಥದ್ದಲ್ಲಿ ಹೆಂಗೆ ಅದನ್ನ ಕನ್ಸಿಡರ್ ಮಾಡ್ತಾರೆ ಗೆದ್ದಿದ್ದಾರೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಓಕೆ, ಆ ಒಂದು ರೀಸನ್ ನನಗೆ ಕೊಟ್ಟಿರುವಂಥದ್ದು ಎಲ್ಲೋ ಸರಿ ಅಂತ ಅನ್ಸಿಲ್ಲ ಕಾವ್ಯ ಅದು. ಅದು ಬಿಟ್ಟರೆ ಅಲ್ಲಿ ರಕ್ಷಿತಾ ಒಂದು ಮಾತು ಹೇಳಿದ್ರು, ಅದೇ ನಾನು ಹೇಳಿದ್ನಲ್ಲ, ಸೊ ಇಡೀ ಒಂದು ಆಟ ಅಂತ ಬಂದಾಗ ಸೊ ಅದನ್ನ ತಗೋಬೇಕು ಅಂತ ಅವರು ರಕ್ಷಿತಾ ಹೇಳಿದ್ರು. ಬಟ್ ಅದನ್ನ ಸ್ವಲ್ಪ ಕಂಟಿನ್ಯೂ ಆಗಿ ಇನ್ನೊಂಚೂರು ಹೇಳಬೇಕಾಗಿತ್ತು, ಅಂದ್ರೆ ಫಿನಾಲೆ ವೀಕಿಗೆ ಹೋಗೋದ್ರಿಂದ ಸೊ ಇಡೀ ಆಟನ ಕನ್ಸಿಡರ್ ಮಾಡಬೇಕು ಅನ್ನೋದನ್ನ ಹೇಳಬೇಕಾಗಿತ್ತು. ಅಲ್ಲಿ ಯಾರು ಕೂಡ ಅದನ್ನ ಮೆನ್ಷನ್ ಮಾಡಿಲ್ಲ, ಓನ್ಲಿ ಕ್ಯಾಪ್ಟನ್ಸಿ ಕ್ಯಾಪ್ಟನ್ಸಿ ಅನ್ನೋದ್ರೆ ಹೇಳಿದ್ರು. ಬಟ್ ಅದು ನನಗೆ ಇದು ಆಗ್ಲಿಲ್ಲ. ಓಕೆ, ಕೊನೆಯದಾಗಿ ಅಲ್ಲಿ ಧನುಷ್ ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ. ಅಗೇನ್ ಅದು ಅಶ್ವಿನಿ ಅವರಿಗೆ ಇನ್ನೂ ಸಮಾಧಾನ ಇರಲಿಲ್ಲ. ಸೊ ನೀವು ಒಂದು ಮಾತಾಡ್ಬೋದಾಗಿತ್ತು, ನೀವು ಬಿಟ್ಕೊಡ್ಬೋದಾಗಿತ್ತು ಅನ್ನೋ ರೀತಿಯಲ್ಲಿ ಅಲ್ಲಿ ಯಾರೋ ನಮ್ಮ ಅಶ್ವಿನಿ ಅವರು ಮಾತಾಡ್ತಾರೆ. ಧನುಷ್ ಬಿಟ್ಕೊಡಕ್ ಆಗಲ್ಲ, ಯಾಕಂದ್ರೆ ಅವರಿಗೆ ಸಿಗ್ತಾ ಇದೆ ಅಂತ ಅಂದ ತಕ್ಷಣ ಅವ್ರೇನು ಯಾರಿಗೋ ಅಷ್ಟು ಒಂದು ಒಳ್ಳೆಯವರಂತೂ ಬಿಗ್ ಬಾಸ್ ಮನೆ ಒಳಗಡೆ ಯಾರು ಇಲ್ಲ ಅನ್ಕೊಂತೀನಿ. ಬಟ್ ಬಿಗ್ ಬಾಸ್ ಅವರನ್ನೇ ಅದೊಂದು ನಿರ್ಧಾರ ತಗೋಬೇಕಾಗಿತ್ತು. ಸೊ ಮಿಸ್ಟೇಕ್ ಆಗಿದೆ. ಸೊ ಅದು ಫಿನಾಲೆ ವೀಕ್ಗೆ ಹೋಗೋದಾದ್ರೆ ಅಟ್ಲೀಸ್ಟ್ ತಡಿಬೋದಾಗಿತ್ತು. ಓಕೆ, ಇವಾಗ ನನಗನ್ಸುತ್ತೆ ಒಬ್ಬ ಡಿಸರ್ವಿಂಗ್ ಕ್ಯಾಂಡಿಡೇಟ್ದು ಒಂದು ಸ್ಥಾನ ಹೋಯಿತು ಅಂತ ನನಗನ್ನಿಸ್ತಾ ಇದೆ. ಸೊ ಇಷ್ಟೇ, ಇದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ. ಅಂಡ್ ಅದು ಆಲ್ರೆಡಿ ಆಗಿದೆ. ಸೊ ಧನುಷ್ ಇವಾಗ ಫಿನಾಲೆ ವಾರಕ್ಕೆ ತೊಗೊಂಡೋಗಿ ನಿಲ್ಸಿದ್ದಾರೆ. ಆ್ಯಂಡ್ ಎಷ್ಟು ಜನಕ್ಕೆ ಫಿನಾಲೆ ವಾರಕ್ಕೆ ತೊಗೊಂಡು ಹೋಗ್ತಾರೋ ಗೊತ್ತಿಲ್ಲ ನನಗೆ. ನಾರ್ಮಲಿ ಮುಂಚೆ ಎಲ್ಲ 5 ತೊಗೊಂಡು ಹೋಗ್ತಾ ಇದ್ರು, ಆಮೇಲೆ 6 ತೊಗೊಂಡು ಬಂದರು. ಈ ಸಾರಿ ಏನಾದ್ರು 7 ತೊಗೊಂಡು ಹೋಗ್ತಾರೋ ಅಥವಾ 10 ತೊಗೊಂಡು ಹೋಗ್ತಾರೋ ಗೊತ್ತಿಲ್ಲ ನನಗೆ. ಸೊ ನೋಡೋಣ ಏನೇನು ಆಗುತ್ತೆ ಅಂತ. ಓಕೆ, ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಇನ್ನೊಂದು ಪ್ರಮೋಷನಲ್ ಟಾಸ್ಕ್ ನಡೀತೆ. ಅದಾದ್ಮೇಲೆ ಉತ್ತಮ ಕಳಪೆ ನಡೆದಿದೆ. ಆ್ಯಂಡ್ ಉತ್ತಮ ಕಳಪೆದಲ್ಲಂತೂ ಸಿಕ್ಕಾಪಟ್ಟೆ ಗಲಾಟೆ ಆಗೋಯ್ತು. ಆ್ಯಂಡ್ ಯಾರ್ಯಾರು ಯಾರಿಗೆ ಕೊಟ್ಟಿದ್ದಾರೆ ಅಂತ ಆಲ್ರೆಡಿ ಗೊತ್ತಿದೆ ನಿಮಗೆ. ರಘು ಅವ್ರು ಧನುಷ್ ಕೊಡ್ತಾರೆ ಆ್ಯಂಡ್ ಗಿಲ್ಲಿ ಕೊಡ್ತಾರೆ. ಸೊ ಗಿಲ್ಲಿ ಕೊಟ್ಟಿರುವಂಥದ್ದು ಏನು ಅಂತಂದ್ರೆ, ಅದೇ ಮೊನ್ನೆ ಒಂದು ಕಿತ್ತಾಟ ನಡೀತಲ್ಲ ಧ್ರುವಂತ ಆ್ಯಂಡ್ ಅಶ್ವಿನಿ ಜೊತೆಗೆ ಗಿಲ್ಲಿ. ಸೊ ಅಲ್ಲಿ ಕಿತ್ತಾಟ ಆಡಿದ್ದಕ್ಕೆ ಗಿಲ್ಲಿಗೆ ನಾಮಿನೇಟ್ ಮೀನ್ಸ್ ಅದು ಕಳಪೆ ಕೊಡ್ತಾರೆ. Not only ಗಿಲ್ಲಿಗಂತ ಕೊಡಬಾರ್ದಾಗಿತ್ತು ಅಲ್ಲಿ, ನನ್ನ ಪ್ರಕಾರ ಅದು ರಘು ಅವರೆಲ್ಲೋ ತಪ್ಪು ಮಾಡಿದ್ರು ಅಂತ ನನಗನ್ಸುತ್ತೆ. ಆ್ಯಂಡ್ ರೀಸನ್ ಕೊಟ್ಟಿರೋದು ಸರಿ ಇರಲಿಲ್ಲ.
ಅಂದ್ರೆ ಇವರು ಕ್ಯಾಪ್ಟನ್ ಆಗಿ ಸುಮ್ಮನಿರ್ಬೇಕಾಗಿತ್ತು ಅಂತ ಹೇಳ್ತಿದ್ದಾರೆ. ಓಕೆ, ಒಪ್ಕೊಳ್ಳೋಣ, ಕ್ಯಾಪ್ಟನ್ ಆಗಿ ಸುಮ್ಮನಿರ್ಬೇಕಾಗಿತ್ತು ಎಲ್ಲ ಓಕೆ. ಬಟ್ ಆ ಕಡೆಯಿಂದ ಕೂಡ ಪ್ರವೋಕಿಂಗ್ ಆಗಿದೆ ಧ್ರುವಂತ್ ಕಡೆಯಿಂದ. ಓಕೆ, ಧ್ರುವಂತ್ ಏನೋ ಸೊ ಇಲ್ಲಿವರೆಗೂ ಕೂಡ ಅವ್ನು ನಮಗೆ ಕೊಟ್ಟಿದ್ದಾನೆ, ನಾವು ಇವಾಗ ಕೊಡಬೇಕು ಅಂತ, ಅದು ಸರಿ ಇರ್ಬೋದು, ಇಲ್ಲ ಅಂತ ಹೇಳ್ತಲ್ಲ. ಬಟ್ ರಘು ಅವ್ರು ಗಿಲ್ಲಿ ಹೆಸರು ತಗೊಂಡ್ರಲ್ಲ, ಅದು ಎಲ್ಲೋ ಸರಿ ಅಲ್ಲ ಅಂತ ನನಗನ್ಸುತ್ತೆ. ಯಾಕಂದ್ರೆ ಇಬ್ರದ್ದು ಕೂಡ ತಪ್ಪಿದೆ. ಇವು ಇಬ್ರದ್ದು ತಪ್ಪಿದ್ದಾಗ ಸೊ ಒಬ್ರಿಗೆ ಕೊಡುವಂಥದ್ದು ಸರಿ ಅಲ್ಲ. ಇವಾಗ ಗಿಲ್ಲಿ ಅದು ಅಪೋಸಿಟ್ ಆಗಿ ನಿಂತಂಥದ್ದು ಯಾರು, ಅಶ್ವಿನಿ ಅಂಡ್ ಧ್ರುವಂತ್, ಅವ್ರಿಬ್ರು ಸೇರ್ಕೊಂಡು ಕೊಡ್ತಿದ್ದಾರೆ ಅಂತಂದಾಗ ಅಲ್ಲಿ ಯಾರು ಗಿಲ್ಲಿ ಕೊಟ್ಟಿರುವಂಥದ್ದು ಕೂಡ ನನ್ನ ಪ್ರಕಾರ ತಪ್ಪೇನೆ. ಬಟ್ ಅಲ್ಲಿ ಉಪಯೋಗಿಸಿದಂಥ ಪದಗಳು ಕೆಲವೊಂದು ಸರಿ ಇರ್ಲಿಲ್ವೇನೋ, ಎರಡು ಕಡೆಯಿಂದ ಆಗಿದೆ. ಬಟ್ ಒಬ್ಬ ವಿನ್ನರ್ಗೆ ಇರಬೇಕಾದಂಥ ಒಂದು ಗುಣ ಏನು ಅಂತಂದ್ರೆ ಅದನ್ನ ಸ್ವಲ್ಪ ತಡೆದು ಇಟ್ಕೊಬೇಕಾಗಿತ್ತು ಅಂತ ನನಗೆ ಅನ್ಸುತ್ತೆ. ಬಟ್ ನಾವು ಮಾತಾಡ್ಬೋದು ಅದನ್ನ ಈ ಕಡೆಯಿಂದ ಹೊರಗಡೆಯಿಂದ, ಬಟ್ ಅಲ್ಲಿ ಒಳಗಡೆ ಆದ್ಮೇಲೆ ಸೊ ಅಲ್ಲಿ ರಘು ಅವರು ಅದನ್ನ ಕೊಡಬಾರ್ದಾಗಿತ್ತು. ಅಂಡ್ ಡಿಫೆಂಡ್ ಕೂಡ ತುಂಬಾ ಚೆನ್ನಾಗೇ ಮಾಡ್ಕೊಂಡಾಗಿಲ್ಲಿ, because ಆ ಕಡೆಯಿಂದ ಕೂಡ ಮಾತಾಡಿದ್ರೆ ಅವ್ರಿಗೂ ಕೊಡ್ಬೋದಾಗಿತ್ತು. ಆಮೇಲೆ ಅಲ್ಲಿ ರಘು ಸರ್ ಏನು ಮಾತಾಡ್ಲಿಲ್ಲ ಅಲ್ಲಿ. ಸೊ ಗಿಲ್ಲಿ ಹೆಂಗೆ ಮಾತಾಡ್ಬೇಡ, ಸ್ಪಂದನ ಸುಮಾರು ಮಾತಾಡಿದ್ರು, ಇಬ್ರಿಗೂ ಕೂಡ ಹೇಳಿದ್ರು, ಅಶ್ವಿನಿಗಾದ್ರೂ ಆಗಿರ್ಬೋದು, ಧ್ರುವಂತ್ಗಾದ್ರೂ ಆಗಿರ್ಬೋದು ಅಂಡ್ ಗಿಲ್ಲಿಗಾದ್ರೂ ಆಗಿರ್ಬೋದು. ಈ ತರ ಚಿಕ್ಕ ಮ್ಯಾಟರ್ನ ಅಂತಂತ ದೊಡ್ಡ ಪದಗಳನ್ನ ಯೂಸ್ ಮಾಡ್ಕೊಂಡು ಹೇಗೆ ಕಿತ್ತಾಡ್ತಾ ಇದಾರೆ ಅಂತ ಸ್ಪಂದನ ಹೇಳಿದ್ರು. ಬಿಟ್ರೆ ಅಲ್ಲಿ ರಘು ಅವ್ರು ಅಲ್ಲಿ ಹೇಳ್ದೇನೆ, ಸೊ ಇಲ್ಲಿ ಹೇಳ್ತಿದ್ದಾರೆ. ಬಟ್ ಅದು ಬೇಕಿರ್ಲ ಅಂತ ನನಗನ್ಸುತ್ತೆ. ಅಂಡ್ ರಕ್ಷಿತ್ ಅವರು ಧನುಷ್ ಅಂಡ್ ಧ್ರುವಂತ ಕೊಡ್ತಾರೆ. ಅಂಡ್ ಧ್ರುವಂತ ಕಳಪೆ ಕೊಟ್ಟಾದ್ಮೇಲೆ ಅದು ಏನೇನೋ ಮಾತುಗಳಾಯ್ತು, ಅಸಹ್ಯ ಏನೋ ಗಲೀಜ್ ಪದ ಅಂದಿದ್ದಕ್ಕೆ ರಕ್ಷಿತಾ ಸಿಕ್ಕಾಪಟ್ಟೆ ರೈಸ್ ಆಗ್ಬಿಟ್ರು. ಸೊ ಅದನ್ನೇ ಸ್ವಲ್ಪ ಸಮಾಧಾನವಾಗಿ ಹೇಳಿದ್ರೆ ನಮಗೂ ಕೂಡ ಕೇಳಿಸ್ಕೊಳ್ಳೋರಿಗೆ ಸ್ವಲ್ಪ ಏನೋ ಒಂದು ಅರ್ಥ ಆಗುತ್ತೆ, ಏನ್ ಮಾತಾಡ್ತಿದ್ದಾರೆ ಅಂತ. ಅದನ್ನ ಇಲ್ಲಾಂದ್ರೆ ರಿವೈಂಡ್ ಮಾಡ್ಕೊಂಡು ನೋಡ್ಬೇಕು. ಸೊ ಅದೇನಕ್ಕೆ ಆ ಥರ ಮಾಡಿದ್ರೆ ಹರ್ಟ್ ಆಗೇ ಆಗುತ್ತೆ ಯಾರಿಗಾದ್ರೂ, ಗಲೀಜು ಅದಿದ್ದು ಅಂತಂದ್ರೆ ಅರ್ಥ ಆಗುತ್ತೆ, ಇಲ್ಲ ಅಂತ ಹೇಳಿಕ್ಕಾಗಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ. ಓಕೆ, ಸೊ ಇದಾದ್ಮೇಲೆ ಧ್ರುವಂತ್ ಅವರು ರಕ್ಷಿತಾ ಕೊಡ್ತಾರೆ, ಉತ್ತಮ ಶಾಕಿಂಗ್ ನೋಡಿ. ಸೊ ರಕ್ಷಿತಾ ಅಲ್ಲಿ ಧ್ರುವಂತ್ಗೆ ಕಳಪೆ ಕೊಟ್ಟು ಅಷ್ಟೊಂದೆಲ್ಲ ರದ್ದಂತ ಮಾಡಿದವರು ಇಲ್ಲಿ ಧ್ರುವಂತ್ ಹೋಗಿ ರಕ್ಷಿತಾ ಕೊಡ್ತಾರೆ. ಧ್ರುವಂತದ ಏನು ಪ್ರಾಬ್ಲಮ್ ಗೊತ್ತಾ, ಅವ್ನು ಇಲ್ಲಿ ಪಕ್ಕ ಗೇಮ್ ಆಟಕ್ಕೆ ಬಂದಿರುವಂಥದ್ದು. ಅವ್ನು ವ್ಯಕ್ತಿತ್ವ ಅಂತ ಬಂದಾಗ ಅವ್ನು ಒಳ್ಳೆಯವನೇ ಇದ್ದಾನೆ, ಬಟ್ ಆಟ ಅಂತ ಬಂದಾಗ ಅವನು ಪಕ್ಕ ಸ್ಟ್ರಾಟಜಿ ಮಾಡ್ಕೊಂಡು ಅದು ಇದು ಮಾಡ್ಕೊಂಡು ಏನೇನೋ ಮಾಡ್ತಿದ್ದಾನೆ. ಅಂಡ್ ಅದು ಕ್ಲಿಯರ್ ಆಗಿ ಕೂಡ ಕಾಣಿಸುತ್ತೆ, ಅವನು ಒಳಗಡೆ ಒಂದು ಹೊರಗಡೆ ಒಂದು ಏನು ಇಟ್ಕೊಂಡಿಲ್ಲ, ಅವ್ನು ಪಕ್ಕ ಗೇಮ್ ಆಡ್ತಾ ಇದೀನಿ ಅಂತ ಅವ್ನು ಆಲ್ರೆಡಿ ಅವನು ಪ್ರೆಸೆಂಟ್ ಮಾಡ್ಕೊಂಡಿದ್ದಾನೆ. ಓಕೆ, ಸೊ ಅದು ಗೊತ್ತಾಗುತ್ತೆ. ಓಕೆ, ಅಂಡ್ ಇದಾದ್ಮೇಲೆ ಅವನು ಕಳಪೆ ಕೊಟ್ಟಿರುವಂಥದ್ದು ಗಿಲ್ಲಿಗೆ, ಮೇ ಬಿ ಅದೇ ಕಿತ್ತಾಟ ಕಿತ್ತಾಟ ಏನೋ ಕೊಟ್ಟ ಅಂತ ಅನ್ಸುತ್ತೆ. ಅಂಡ್ ಅದೇ ಅವ್ನು ಹೇಳಿದ್ನಲ್ಲ ಅಲ್ಲಿ, ಸೊ ಅಂದ್ರೆ ಇವಾಗ ಅವನ್ನೆಲ್ಲ ನಮಗೆ ಏನು ಪ್ರವೋಕ್ ಮಾಡ್ತಿದ್ದಾನೆ, ಸೊ ಅದನ್ನ ಅವನಿಗೆ ತಿಳಿಸ್ಬೇಕು ಅನ್ನೋ ಒಂದು ಕಾರಣಕ್ಕೇನೆ ಸೊ ನಾನು ಕೂಡ ಆ ಥರ ಮಾಡ್ತಿದ್ದೆ ಅಂತ ಅವನು ಒಪ್ಕೊಂಡ. ಸೊ ಅದೇ ಒಂದು ಕಾರಣಕ್ಕೆ ಅವನು ಆ ಥರ ಮಾಡಿದ್ದು ಅಂತ ಅನ್ಸುತ್ತೆ. ಓಕೆ, ಅಂಡ್ ಇದಾದ್ಮೇಲೆ ಕಾವ್ಯ ಅವರು ರಘು ಅವ್ರಿಗೆ ಉತ್ತಮ ಕೊಡ್ತಾರೆ. ಅಂಡ್ ಸೊ ಕಳಪೆ ಕೊಟ್ಟಿರುವಂಥದ್ದು ಧ್ರುವ ಅವ್ರಿಗೆ. ಅಂಡ್ ರಾಶಿಕಾ ಅವರು ಸ್ಪಂದನೆಗೆ ಉತ್ತಮ ಕೊಡ್ತಾರೆ. ಅಂಡ್ ಧ್ರುವಂತ್ ಅವ್ರಿಗೆ ಕಳಪೆ ಕೊಡ್ತಾರೆ. ಸ್ಪಂದನೆಗೆ ಅಟ್ಲೀಸ್ಟ್ ಒಂದು ಉತ್ತಮ ಅಂತೂ ಸಿಕ್ತು, ಮೇ ಬಿ ಧನುಷ್ ಅವರು ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಅಂಡ್ ಸ್ಪಂದನ ಅಂತ ಬಂದಾಗ ನನಗೆ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಸ್ಪಂದನೆಗೆ ಹೊರಗಡೆಗೆಲ್ಲ ಸಿಕ್ಕಾಪಟ್ಟೆ ಒಂದು ಹೇಟ್ ಕ್ರಿಯೇಟ್ ಆಗಿದೆ. ಒಂದು ದಂಡಪಿಂಡ ಅಂತಾರೆ, ಆಮೇಲೆ ಮನೆ ಮಗಳು ಅದೇನೋ ಚಾನಲ್ ಇದು ಮಾಡ್ತಿದ್ದಾರೆ ಅದು ಮಾಡ್ತಿದ್ದಾರೆ ಅಂತಾರೆ. ನೀವೆಲ್ಲ ಏನೇನು ಎಷ್ಟೆಲ್ಲ ಮಾತಾಡ್ತೀರಾ ಅಷ್ಟು ಟ್ರೂ ಅಲ್ಲ. 1-2% ಸ್ಟಾರ್ಟಿಂಗ್ ವೀಕಲ್ಲಿ ಸ್ವಲ್ಪ ವೀಕ್ ಇದ್ರು ಅಂಡ್ ಸೈಲೆಂಟ್ ಆಗಿದ್ರು ಎಲ್ಲ ಓಕೆ. ಬಟ್ ರೀಸೆಂಟ್ ಒಂದು 2-3 ವೀಕ್ ಅಂತ ತಗೊಂಡಾಗ ಟಾಸ್ಕ್ ಅಂತ ಬಂದಾಗ ಅದ್ರಾಗಿರ್ಬೋದು, ಮನೆಯವ್ರ ಜೊತೆ ಬೆರೆಯೋದಾಗಿರ್ಬೋದು, ಕೆಲಸ ಆದ್ರೂ ಆಗಿರ್ಬೋದು, ವಾಯ್ಸ್ ರೈಸ್ ಮಾಡೋದ್ರಾಗಿರ್ಬೋದು, ಸೊ ಟಾಸ್ಕ್ ಇನ್ವಾಲ್ವ್ಮೆಂಟ್ ಪ್ರತಿಯೊಂದು ಕೂಡ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇದೆ. ಸ್ಟಾರ್ಟಿಂಗಲ್ಲಿ ಇದ್ದು ನೀವು ಹೇಳ್ದಂಗೆ ದಂಡಪಿಂಡ ಅಂತ ಒಪ್ಕೊಂತೀನಿ ನಾನು, ಬಟ್ ರೀಸೆಂಟ್ ಟೈಮಲ್ಲಿ ಸೊ ಸ್ವಲ್ಪ ಇನ್ವಾಲ್ವ್ಮೆಂಟ್ ಆದ್ರಾಗಿರ್ಬೋದು, ಇಂಪ್ರೂವ್ಮೆಂಟ್ ಕಾಣಿಸಿದೆ. ಸೊ ರೀಸೆಂಟ್ ಅನ್ನೋಕ್ಕಿಂತ 2-3 ವೀಕಿಂದನೂ ಕೂಡ ಕಾಣಿಸಿದೆ ಅಂತಾನೆ ಹೇಳ್ತೀನಿ. ಓಕೆ, ಕಂಪೇರಿಟಿವ್ಲಿ ಬೇರೆಯವ್ರನ್ನ ಕಂಪೇರ್ ಮಾಡಿದ್ರೆ ಒಂದು ರೀತಿಯ ಧನುಷ್ಗಿಂತ ನನ್ನ ಪ್ರಕಾರ ಆ ಟಾಸ್ಕ್ ಅನ್ನು ಸ್ವಲ್ಪ ತೆಗೆದಿಟ್ರೆ ಮನೇಲಿ ಇನ್ವಾಲ್ವ್ಮೆಂಟ್ ಅದೆಲ್ಲ ಸ್ವಲ್ಪ ಚೆನ್ನಾಗೇ ಇದೆ ನಮ್ಮ ಸ್ಪಂದನ ಅವ್ರದ್ದು. ಓಕೆ, ಅಂಡ್ ಅಲ್ಲಿ ಸ್ಪಂದನ ಅವರು ಸೊ ಧನುಷ್ ಅವರಿಗೆ ಉತ್ತಮ ಕೊಡ್ತಾರೆ, ಅಂಡ್ ರಕ್ಷಿತಾ ಅವ್ರಿಗೆ ಕಳಪೆ ಕೊಡ್ತಾರೆ, ಅಂಡ್ ಅಶ್ವಿನಿ ಅವರು ರಕ್ಷಿತಾಗೆ ಉತ್ತಮ, ಅಗೇನ್ ಗಿಲ್ಲಿಗೆ ಸೊ ಇಲ್ಲಿ ಏನ್ ಕೊಡ್ತಾರೆ ಅಂದ್ರೆ ಕಳಪೆ ಕೊಡ್ತಾರೆ. ಅಲ್ಲಿ ಸ್ವಲ್ಪ ಮಾತುಕತೆ ನಡೆಯುತ್ತೆ, ಕಿಚನ್ ಅಲ್ಲಿ ಆದಂತ ಗಲಾಟೆ ಆಗಿರ್ಬೋದು, ಅಥವಾ 2.2 ಅನ್ನೋದು ಮಾತಾಡಿರುವಂಥದ್ದು, ನೀನು ಅನ್ನೋದಂಥದ್ದು ಸಿಂಗಲ್ ಹೋಲ್ಡರ್ ಮಾತಾಡಿರುವಂಥದ್ದು ಅದೆಲ್ಲ ಹೇಳಿದ್ರು, ಎಲ್ಲ ಓಕೆ. ಬಟ್ ಅಲ್ಲಿ ಕೆಲವೊಂದು ಮಾತಾಡ್ತಾರೆ ಕಿಚನ್ ಅಲ್ಲಿ ಆಗಿರುವಂಥ ಘಟನೆ ಬಗ್ಗೆ, ಅಂಡ್ ಅಲ್ಲಿ ಗಿಲ್ಲಿ ಅದ್ರಾಗಿರ್ಬೋದು, ಅಶ್ವಿನಿ ಮಧ್ಯೆ, ರಾಶಿಕಾ ಮಧ್ಯೆ ಅವತ್ತಿನ ಏನೇನಾಗಿದೆ ಅನ್ನೋದ್ರ ಬಗ್ಗೆ ಅಲ್ಲಿ ವಿಡಿಯೋ ಮಾಡಿದ್ದೀನಿ. ಅದ್ರಲ್ಲಿ ಗಿಲ್ಲಿ ಕೂಡ ಸ್ವಲ್ಪ ಏನೋ ಏನಂತಂದ್ರೆ ಅದನ್ನ ನಾಳೆ ಮಾಡ್ಲಿ ಅಂತ ಬಿಡ್ಬೋದಾಗಿತ್ತು, ದೊಡ್ಡ ಮನುಷ್ಯ ಆಗ್ತಿದ್ದ. ಬಟ್ ಅದನ್ನ ಇಲ್ಲಿ ನಮ್ಮ ಅಶ್ವಿನಿ ಅವ್ರು ಹೆಂಗ್ ಹೇಳಿದ್ರು ಅಂತಂದ್ರೆ ಅದು ಬೇರೆ ರೀತಿಯಲ್ಲಿ ಪೋರ್ಟ್ರೇ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ ಅಲ್ಲಿ. ಅಂದ್ರೆ ಅಲ್ಲಿ ಗಿಲ್ಲಿ ಬಂದು ಏನೋ ಫುಲ್ ಜೋರಾಗಿ ಮಾಡ್ಲೇಬೇಕು ನೀವು ಹಾಗೆ ಹೀಗೆ ಹೇಳ್ದ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಆಮೇಲೆ ಅವರು ಅಶ್ವಿನಿ ಹೇಳಿದ್ರಂತೆ, ಇಲ್ಲ ಗಿಲ್ಲಿ ಸುಸ್ತಾಗಿದೆ ಕಣೋ, ಬೆಳಿಗ್ಗೆ ಮಾಡ್ತೀವಿ ಕಣೋ ಅಂತ ಹೇಳಿದ್ರು ಅಂತ ಹೇಳ್ತಿದ್ದಾರೆ. ಆ ಥರ ಆಗಿಲ್ಲ ಅಲ್ಲಿ. ಅಶ್ವಿನಿ ಅವರು ಕೂಡ ಒಂದು ರೇಂಜಿಗೆ ಜಾಸ್ತಿನೇ ಇತ್ತು, ಈ ಕಡೆಗೆ ಗಿಲ್ಲಿ ಕಡೆಯಿಂದ ಕೂಡ ಸ್ವಲ್ಪ ಜಾಸ್ತಿನೇ ಇತ್ತು, ಇಬ್ರದ್ದು ಕೂಡ ಈಕ್ವಲ್ ಆಗಿದ್ದ ಹೊರತು. ಬಟ್ ಇಲ್ಲಿ ಇವರು ಏನು ಬೇರೆ ರೀತಿಯಲ್ಲಿ ಹೇಳಿದ್ರು ಅಶ್ವಿನಿ ಅವರು. ಅಂದ್ರೆ ಅಶ್ವಿನಿ ಅವ್ರನ್ನ ಎಲ್ಲೋ ಒಂದು ರೀತಿ ರಿಕ್ವೆಸ್ಟ್ ಮಾಡ್ಕೊಳ್ಳೋ ರೀತಿಯಲ್ಲಿ ಹೇಳಿದ್ರು, ಗಿಲ್ಲಿ ಫುಲ್ ರೈಸ್ ಆಗಿ ಹೇಳ್ದ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಆ ಥರ ಹೇಳಿಲ್ಲ ಅವರು. ಅವರು ಸುಮ್ಮನೆ ಇಲ್ಲಿ ಬಂದು ದವ್ ಮಾಡ್ತಾರೆ ಅಶ್ವಿನಿ ಅವರು. ಇವಾಗ ಅದನ್ನ ಅಲ್ಲಿಗೆ ಬಿಟ್ಟಿದ್ದಿದ್ರೆ ಕರೆಕ್ಟ್ ಆಗಿರೋದು. ಬಟ್ ಇಲ್ಲಿ ಬಂದು ಉತ್ತಮ ಕಳಪೆನಲ್ಲಿ ನಾಟಕ ಮಾಡಿದ್ರಲ್ಲ, ಸೊ ಇವಾಗ ಅನಿಸ್ತಾ ಇದೆ ಅಶ್ವಿನಿ ಅವ್ರು ಮಾಡಿರೋದು ತಪ್ಪು ಅಂತ ಹೇಳ್ಬಿಟ್ಟು. ಓಕೆ, ಅಲ್ಲಿ ಗಿಲ್ಲಿ ಏನು ಅಲ್ಲಿ ಅಗೇನ್ ಅಶ್ವಿನಿ ಅವರಿಗೆ ಕಳಪೆ ಕೊಡ್ತಾನೆ, ಅವ್ನು ಕೊಟ್ಟಿರುವಂಥದ್ದು ಕರೆಕ್ಟ್ ಆಗಿದೆ. ಅವ್ನು ನಾನು ಏನೇನು ಹೇಳ್ದೆ, ಅವ್ರು ಏನೇನು ಹೇಳಿದ್ರು ಅನ್ನೋದೆಲ್ಲ ಅವ್ನು ಕರೆಕ್ಟಾಗಿ ಹೇಳ್ದ. ಆ ರೀತಿನಲ್ಲಿ ಏನಾಗಿದೆ ಅದನ್ನ ಹೇಳಬೇಕು. ಅದನ್ನೆಲ್ಲ ಬಿಟ್ಟು ಅಲ್ಲಿ ಆಗಿಲ್ಲದೆ ಇರೋವಂಥದ್ದನ್ನ ಮಸಾಲೆ ತುಂಬಿಸಿ ನೀವು ಒಂದು ರೀತಿಯಲ್ಲಿ ಪಾಪ ಅನ್ನೋ ರೀತಿಯಲ್ಲಿ ಪೋರ್ಟ್ರೇ ಮಾಡ್ಕೊಳ್ಳೋವಂಥದ್ದು ನನ್ನ ಪ್ರಕಾರ ತಪ್ಪು. ಓಕೆ, ಆ ಉತ್ತಮ ಕಳಪೆಗಿಂತ ಅಶ್ವಿನಿ ಅವ್ರು ಕರೆಕ್ಟ್ ಆಗಿದ್ರು ಒಪ್ಕೊಂತೀನಿ. ಆ ಉತ್ತಮ ಕಳಪೆದಲ್ಲಿ ಕಳಪೆ ಕೊಟ್ರಲ್ಲ ಗಿಲ್ಲಿಗೆ, ಅದು ತಪ್ಪಿರ್ಲಿಲ್ಲ. ಆ ರೀಸನ್ಗಳು ಕೊಟ್ರು ನೋಡಿ, ಅದು ತಪ್ಪಿದೆ. ಓಕೆ, ಸೊ ಆ ರೀತಿಯಲ್ಲಿ ಅವತ್ತು ಗಿಲ್ಲಿ ಅಷ್ಟೊಂದು ಜೋರಾಗಿ ನಡ್ಕೊಂಡು ಅಶ್ವಿನಿ ಅವ್ರು ಅಷ್ಟೊಂದು ಸೈಲೆಂಟ್ ಆಗಿ ಮಾತಾಡೋ ರೀತಿನಲ್ಲಿ ಇರಲಿಲ್ಲ ಅಲ್ಲಿ. ರಾಶಿಕಾ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡ್ರು, ಗಿಲ್ಲಿ ತಲೆನೋಯ್ತಾ ಇದೆ ಅರ್ಥ ಮಾಡ್ಕೊಂತ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಒಪ್ಕೊಂತೀನಿ. ಬಟ್ ಅಶ್ವಿನಿ ಅವ್ರು ಆ ರೇಂಜಿಗೆ ಅಲ್ಲಿ ಮಾತಾಡ್ಲಿಲ್ಲ. ಬಟ್ ಇಲ್ಲಿ ಬಂದ್ಬಿಟ್ಟು ಸುಳ್ಳು ಹೇಳ್ತಾವ್ರೆ ಅಷ್ಟೇನೆ. ಓಕೆ, ಅಂಡ್ ಇದಾದ್ಮೇಲೆ ಧನುಷ್ ಅವರು ಸ್ಪಂದನೆಗೆ ಉತ್ತಮ ಕೊಡ್ತಾರೆ, ಅಂಡ್ ಧ್ರುವಂತ್ಗೆ ಏನಂದ್ರೆ ಕಳಪೆ ಕೊಡ್ತಾರೆ. ಕೊನೆಯದಾಗಿ ಉತ್ತಮ ಬಂದಿರುವಂತದ್ದು ಧನುಷ್ ಅಂಡ್ ರಕ್ಷಿತಾ ಇಬ್ರಿಗೂ ಕೂಡ ಒಂದೇ ನಂಬರ್ ಸೋಟ್ ಬಂದಿರುತ್ತೆ. ಅಂಡ್ ಕಳಪೆಯಾಗಿ ಧ್ರುವಂತ್ ಜೈಲಿಗೆ ಹೋಗ್ತಾರೆ ಅಷ್ಟೇನೆ. ಓಕೆ, ಸೊ ಇಷ್ಟಿದ್ದಂಥದ್ದು. ಸೊ ಇವತ್ತಿನ ಒಂದು ಎಪಿಸೋಡ್ನ ನನ್ನ ರಿವ್ಯೂ. ಅಗೇನ್ ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯನು ಕ್ಯಾಪ್ಟನ್ಸಿ ಅಂತ ಬಂದಾಗ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅಂಡ್ ಅಶ್ವಿನಿ ಅಂಡ್ ಗಿಲ್ಲಿ ಕಿತ್ತಾಟದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅಂಡ್ ನಾಳೆ ಪಂಚಾಯತಿನಲ್ಲಿ ಏನೇನಾಗುತ್ತೆ ಅನ್ನೋದನ್ನ ನಾನಂತೂ ನೋಡ್ಲಿಕ್ಕೆ ಕಾತರದಿಂದ ಕಾಯ್ತಾ ಇದ್ದೀನಿ. ಅಂಡ್ ಗಿಲ್ಲಿ ಅಂತ ಬಂದಾಗ ಇನ್ನೊಂಚೂರು ಕ್ಯಾಪ್ಟನ್ ಅಂತ ಬಂದಾಗ ಇನ್ನೊಂಚೂರು ಬೆಟರ್ ಆಗಿ ಹ್ಯಾಂಡಲ್ ಮಾಡ್ಬೋದಾಗಿತ್ತು. ಅಂಡ್ ರಾಶಿಕಾ ಅಂತ ಬಂದಾಗ ಎಲ್ಲ ಓಕೆ, ಬಟ್ ಉಸ್ತುವಾರಿ ಖಂಡಿತವಾಗ್ಲೂ ತಪ್ಪಾಯ್ತು. ಬಟ್ ಅದು ಯಾವ ರೀತಿಯಲ್ಲಿ ಡಿಫೆಂಡ್ ಮಾಡ್ಕೊಂತಾರೆ ಏನು ಅಂತ ಗೊತ್ತಿಲ್ಲ ನನಗೆ. ಡಿಫೆಂಡ್ ಮಾಡ್ಕೊಳ್ಳೋದು ಏನಿಲ್ಲ, ಅಲ್ಲಿ ತಪ್ಪಾಗಿದೆ, ಒಪ್ಕೊಳ್ಳೇಬೇಕು, ಏನು ಮಾಡ್ಲಿಕ್ಕಾಗಲ್ಲ. ನೋಡೋಣ ಏನೇನಾಗುತ್ತೆ ಪಂಚಾಯತಿನಲ್ಲಿ ಅಂತ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.